ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇತ್ತೀಚೆಗೆ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಾಗಿ ಬೆಳೀತಿರೋ ಬೆಳೆ ಅಂದ್ರೆ ಅದು ಅಡಿಕೆ. ಯಾಕೆಂದ್ರೆ ಅಡಿಕೆ ಒಂದು ತೋಟಗಾರಿಕಾ ಬೆಳೆ. ಇದರ ಮೂಲ ಬಂದ್ಬಿಟ್ಟು ಮಲೇಷಿಯಾ. ಕರ್ನಾಟಕದಲ್ಲಿ malnad ಮತ್ತೆ ಕರಾವಳಿ ಪ್ರದೇಶದಲ್ಲಿ ಅತ್ಯಂತ ಹೆಚ್ಚಾಗಿ ಅಡಿಕೆ ಬೆಳೀತಾರೆ. ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಈ ಅಡಿಕೆ ಬೆಳೆದಿದ್ದು ಎಲ್ಲಿ ಅಂದ್ರೆ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಲ್ಲಿ ಇದರ ಮೊದಲ ಬಾರಿಗೆ ಅಡಿಕೆನ ಬೆಳೀತಾರೆ. ಯಾಕೆಂದ್ರೆ ಅಡಿಕೆ ಬೆಳೆಯೋದ್ರಿಂದ ಅದಕ್ಕೆ ಪೆಪ್ಪರ್ ಬಳ್ಳಿ ಹಬ್ಬಿಸ್ಬೋದು ಅನ್ನೋದೊಂದೇ ಒಂದು ಕಾರಣದಿಂದಾಗಿ ಮೊದಲ ಬಾರಿಗೆ ಅಡಿಕೆ ಬೆಳೀತಾರೆ. ಈ ಕ್ಯಾಸನೂರು ಅಡಿಕೆ ತಳಿ ಅಂದ್ರೆ ತುಂಬಾ ಪ್ರಸಿದ್ಧಿ. ಯಾಕೆಂದ್ರೆ ಇದು ಅತ್ಯಂತ ಹೆಚ್ಚು ಇಳುವರಿ ಕೊಡುವಂತದ್ದು ಮತ್ತೆ ಒಳ್ಳೆ ಗಿಡ ಕೂಡ. ಅಂಡ್ ಈ ಸಸಿಗಳನ್ನ ಬೆಳೆದವರು ಅತ್ಯಂತ ಬೇಗ ಶ್ರೀಮಂತರಾಗಿದ್ದಾರೆ. ಆದ್ರೆ ಈ ಕರಾವಳಿ ಮತ್ತೆ malnad ಭಾಗದಲ್ಲಿ ಬೆಳೀತಿದಂತ ಅಡಿಕೆ ಇವಾಗ ಬಯಲು ಸೀಮೆಗೆ ಆಲ್ರೆಡಿ ಕಾಲಿಟ್ಬಿಟ್ಟಿದೆ. ಅರೆ malnad ಸೈಡಿಗೆ ಆಲ್ಮೋಸ್ಟ್ ಬಂದಾಗಿದೆ. ಅದಾದ್ಮೇಲೆ ಇವಾಗ ಬಯಲು ಸೀಮೆ ಕಡೆಗೂ ಆಲ್ರೆಡಿ ಕಾಲಿಟ್ಟಾಗಿದೆ. ಬರೀ malnad ಮತ್ತು ಕರಾವಳಿ ಭಾಗದಲ್ಲಿ ಬೆಳೀತಿದಂತ ಅಡಿಕೆ ಇವಾಗ ಬಯಲು ಸೀಮೆಗೆ ಕಾಲಿಟ್ಟಿರೋದಕ್ಕೆ ಕಾರಣ ಏನು? ಸೊ ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮ mandya ಜಿಲ್ಲೆ ಸಕ್ಕರೆ ನಾಡು, ಅತ್ಯಂತ ಹೆಚ್ಚಾಗಿ ಭತ್ತ ಬೆಳೆಯುವಂತ ಜಿಲ್ಲೆ ಕೂಡ. ಅದೇ ದಿನದಿಂದ ದಿನಕ್ಕೆ ಈ ಬೆಳೆಯಿಂದ ಅಡಿಕೆ ಬೆಳೆಯ ಕಡೆಗೆ ರೈತರು ಶಿಫ್ಟ್ ಆಗ್ತಿರೋದು ಏನಕ್ಕೆ? ಆದ್ರೆ ಇದು ಹೇಗೆ ಈ ಅಡಿಕೆ ಅತ್ಯಂತ ವೇಗವಾಗಿ ಈ ಜಿಲ್ಲೆಯನ್ನ ಆವರಿಸ್ಕೊಳ್ತು? ಇದಕ್ಕೆ ಕಾರಣ ಹಲವಾರು ಇರ್ಬೋದು. ಒಂದು ಕೃಷಿ ಕಾರ್ಮಿಕರ ಕೊರತೆ ಇರ್ಬೋದು, ನೀರಿನ ವ್ಯವಸ್ಥೆ ಕರೆಕ್ಟಾಗಿ ಇಲ್ಲದೆ ಇರ್ಬೋದು. ಹಾಗೆ ನಿಮ್ಗೆಲ್ಲ ಗೊತ್ತೇ ಇದೆ, ಇತ್ತೀಚೆಗೆ ಯುವಕರಂತೂ ಯಾರು ವ್ಯವಸಾಯ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರು ಸಿಟಿಗೆ ಬರಬೇಕು ಅಥವಾ ಬೆಂಗಳೂರಿಗೆ ಬರಬೇಕು, ಕೆಲಸ ಮಾಡ್ಬೇಕು ಅಂತಾರೆ. ಅದಕ್ಕೂ ಕೂಡ ನಿಮ್ಗೆ ಕಾರಣ ಗೊತ್ತೇ ಇದೆ. ಏನಕ್ಕೆ ಅಂದ್ರೆ ಈಗಿನ ಕಾಲದಲ್ಲಿ ಮದುವೆ ಆಗ್ಬೇಕು ಅಂದ್ರೆ ಹುಡುಗ ಮನೇಲಿದ್ರೆ ಯಾರು ಕೇಳೋದೇ ಇಲ್ಲ. ಅವರಿಗೆ ಊರಲ್ಲಿ ಆಸ್ತಿ ಇರಬೇಕು, ಆದ್ರೆ ಬೆಂಗಳೂರಲ್ಲಿ ಇರ್ಬೇಕು ಹುಡುಗ. ಈ ತರ ಎಲ್ಲ ರಿಕ್ವೈರ್ಮೆಂಟ್ ಇರುತ್ತೆ. ಆದ್ರಿಂದ ಏನ್ ಮಾಡ್ತಾರೆ, ಹುಡುಗರೆಲ್ಲ ವ್ಯವಸಾಯ ಬಿಟ್ಟು ಬೆಂಗಳೂರಿಗೆ ಬಂದು ಇಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ. ಸೊ ಇದೆಲ್ಲಾ ಕೊರತೆ ಇರ್ಬೋದು. ಯಾಕೆಂದ್ರೆ ಇದೆಲ್ಲಾ ಕೊರತೆಯಿಂದ ಮೇ ಬಿ ಎಲ್ಲಾ ಜನರು ವ್ಯವಸಾಯ ಮಾಡಕ್ ಆಗ್ದೇನೆ ಈ ಅಡಿಕೆ ಬೆಳೆಗೆ ಶಿಫ್ಟ್ ಆಗ್ತಾ ಇರ್ಬೋದು. ಯಾಕೆಂದ್ರೆ ಒಂದ್ಸಲ ಅದನ್ನ ಹಾಕ್ಬಿಟ್ಟು ಅದನ್ನ ನೋಡ್ಕೊಂಡ್ರೆ ಸಾಕು, ಅದನ್ನ ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ಸಾಕು. ಕಬ್ಬು, ಭತ್ತ, ತೆಂಗು ಬೆಳೆಗೆ ಇದ್ದಂತ ಪ್ರಾಮುಖ್ಯತೆ ಬರ್ತಾ ಬರ್ತಾ ಕಮ್ಮಿ ಆಗ್ತಾ ಇದೆ. ಅದ್ರ ಜೊತೆಗೆ ಅಡಿಕೆ ಬೆಳೆಗೆ ಪ್ರಾಮುಖ್ಯತೆ ಹೆಚ್ಚಾಗ್ತಾ ಇದೆ. ನಿಮ್ಗೆ ಗೊತ್ತೇ ಇದೆ, ಇತ್ತೀಚೆಗೆ ವಿಧಾನಸಭೆಯಲ್ಲಿ ಕೂಡ ಇದ್ರ ಬಗ್ಗೆ ಡಿಸ್ಕಷನ್ ಆಗಿತ್ತು. ಅತಿ ಹೆಚ್ಚಾಗಿ ಅಡಿಕೆ ಬೆಳೀತಾ ಇದ್ದಾರೆ, ಇದಕ್ಕೆ ಸಹಾಯಧನ ಕೊಡಬಾರ್ದು, ಪ್ರೋತ್ಸಾಹಧನ ಕೊಡಬಾರ್ದು, ತೋಟಗಾರಿಕಾ ಇಲಾಖೆಯಿಂದ ಸಹಾಯ ಮಾಡಬಾರ್ದು ಅನ್ನೋಂಥದ್ದು ಒಂದು ಪ್ರಸ್ತಾವ ಆಗಿತ್ತು. ಬಟ್ ಎಷ್ಟೋ ಜನ ನಮ್ಮ malnad ಸೈಡ್ ಇದೇ ಬೆಳೆಯಿಂದ ಜೀವನ ಮಾಡ್ತಾ ಇದ್ದಾರೆ. ತಲೆ ತಲೆಮಾರುಗಳಿಂದನೂ ಕೂಡ ಈ ಅಡಿಕೆ ಬೆಳೆಯಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಇವ್ರೇನಾರು ಆತರ ಏನಾರು ಮಾಡಿದ್ರೆ ಅಥವಾ ಪ್ರೋತ್ಸಾಹಧನ ನಿಲ್ಸಿದ್ರೆ, ಅಡಿಕೆ ಬೆಳೆಗೆ ಉತ್ತೇಜನ ಕೊಡ್ಲಿಲ್ಲ ಅಂದ್ರೆ malnad ಸೈಡ್ ಅವರಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಪ್ರತಿಯೊಬ್ಬರು ಸಿಟಿಗೆ ಬಂದು ಸೆಟಲ್ ಆಗ್ತಾ ಇರುವಂತ ಹುಡುಗರಿಗೆ ಒಂದು ಕಿವಿ ಮಾತು ಏನು ಅಂದ್ರೆ, ಬನ್ನಿ ಕೆಲಸ ಮಾಡಿ, ಆದ್ರೆ ಊರಲ್ಲಿ ನಿಮ್ಮ ಜಮೀನು ಅನ್ನೋದನ್ನ ಅಲ್ಲೂ ಕೂಡ ಮಾಡ್ಕೊಳ್ಳಿ, ಅಲ್ಲೂ ವ್ಯವಸಾಯ ಮಾಡಿಸಿ, ನಿಮ್ಮ ಅಪ್ಪ ಅಮ್ಮ ಇರ್ಬೋದು ಊರಲ್ಲಿ, ಅವ್ರ ಜೊತೆ ವ್ಯವಸಾಯ ಮಾಡಿಸಿ, ನೀವು ಇಲ್ಲಿ ದುಡೀರಿ. ಯಾಕೆಂದ್ರೆ ಒಂದ್ ಟೈಮ್ ಅಲ್ಲಿ ನಿಮಗೆ ಈ ಸಿಟಿ ಜೀವನ ಸಾಕು ಅಂತ ಅನ್ಸೆ ಅನ್ಸುತ್ತೆ. ಅವಾಗ ಮತ್ತೆ ನೀವು ಹಳ್ಳಿಗೆ ಹೋಗಿ ಅಲ್ಲಿ ಜೀವನ ಮಾಡ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಹಳ್ಳಿಯಲ್ಲಿ ಏನೇನಿದೆ, ನಿಮ್ಮ ಆಸ್ತಿ, ಗದ್ದೆ, ತೋಟ ಏನೇನಿದೆ ಅದೆಲ್ಲ ಹಂಗೆ ಇಟ್ಕೊಳ್ಳಿ, ವ್ಯವಸಾಯ ಮಾಡಿ, ಅಲ್ಲೂ ಕೂಡ ಡೆವಲಪ್ ಮಾಡ್ಕೊಳ್ಳಿ. ಫ್ಯೂಚರ್ ಅಲ್ಲಿ 100% ಒಳ್ಳೇದಾಗುತ್ತೆ. ಯಾಕೆಂದ್ರೆ ಇವಾಗ ವ್ಯವಸಾಯ ಮಾಡೋರ ಸಂಖ್ಯೆನೇ ಕಡಿಮೆ ಆಗ್ಬಿಟ್ಟಿದೆ. ಮುಂದೊಂದ್ ದಿನ 100% ವ್ಯವಸಾಯಕ್ಕೆ ಡಿಮ್ಯಾಂಡ್ ಬಂದೇ ಬರುತ್ತೆ. ಹಾಗಾಗಿ ನನ್ನ ಒಂದು ಸಜೆಷನ್ ಏನು ಅಂದ್ರೆ, ದಯವಿಟ್ಟು ಈಗ ಹೊಸದಾಗಿ ಅಡಿಕೆ ಬೆಳೀತಾ ಇರೋರಾಗಿರ್ಬೋದು, ದಯವಿಟ್ಟು ಅಡಿಕೆ ಬೆಳೆ ಒಂದಕ್ಕೆ ಸ್ಟಿಕನ್ ಹಾಕ್ಬೇಡಿ, ಅದ್ರ ಜೊತೆ ಬೇರೆ ಏನಾದ್ರು ಬೆಳೀರಿ. malnad ಸೈಡು ಏನ್ ಪ್ರಾಬ್ಲಮ್ ಇಲ್ಲ, ಯಾಕೆಂದ್ರೆ malnad ಸೈಡ್ ಅಲ್ಲಿ ಕಾಫಿ ತೋಟ ಇರುತ್ತೆ, ಪೆಪ್ಪರ್ ಇರುತ್ತೆ, ಏಲಕ್ಕಿ ಬೆಳೀತಾರೆ. ಅಡಿಕೆ ಒಳಗಡೆ ನಾವು ಬೇರೆ ಬೇರೆ ಬೆಳೆಯನ್ನ ಮಾಡ್ತೀವಿ. ಬಟ್ ಬಯಲುಸೀಮೆಗೆ ಬಂದಾಗ ಇದು ತುಂಬಾ ಕಷ್ಟ ಆಗುತ್ತೆ. ಯಾಕೆಂದ್ರೆ ಅಡಿಕೆ ತೋಟ ಮಾಡ್ತೀರಾ, ಅಡಿಕೆ ತೋಟದ ಒಳಗಡೆ ನೀವು ಕಾಫಿ ಬೆಳೆಯಕ್ಕಾಗಲ್ಲ, ಏಲಕ್ಕಿ ಬೆಳೆಯಕ್ಕಾಗಲ್ಲ. ಈ ಪ್ರದೇಶದ ವಾತಾವರಣಕ್ಕೆ ಏನೇನು ಬೆಳೆ ಬೆಳಿಬೋದು ಅದನ್ನ ಜೊತೆ ಜೊತೆಲೆ ಬೆಳ್ಕೊಳ್ಳಿ. ಯಾಕೆಂದ್ರೆ ದಯವಿಟ್ಟು ಒಂದೇ ಬೆಳೆಗೆ ಸ್ಟಿಕ್ ಆನ್ ಆಗ್ಬೇಡಿ. ಇದು ಈ ವಿಡಿಯೋದ ಇನ್ಫಾರ್ಮೇಶನ್. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.